ಇನ್ನು ಅಶೋಕ್ ಸ್ಥಾನಕ್ಕೆ ಕುತ್ತು ತರ್ತಾರ ಶಾಸಕ ಯತ್ನಾಳ್ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. Because ಬೆಳಗ್ಗೆ ಕುಶಲೋಪಾರಿ ಇದೀಗ ಯತ್ನಾಳ್ ಫುಲ್ ರೆಬಲ್ ಆಗಿದ್ದಾರೆ. ನಿಜವಾದ ವಿರೋಧ ಪಕ್ಷದ ನಾಯಕ ಅಂದ್ರೆ ನಾನೇ ಅಂತ ಹೇಳ್ತಿದ್ದಾರೆ. ಅಶೋಕ್ ಸ್ಥಾನಕ್ಕೆ ಏನಾದ್ರೂ ಕುತ್ತು ತರುವಂತಹ ಕೆಲಸವನ್ನೇನಾದ್ರೂ ಮಾಡ್ತಾರಾ ಯತ್ನಾಳ್ ಅನ್ನುವಂತಹ ಸಂಶಯ ಮೂಡ್ತಾ ಇದೆ. ಯತ್ನಾಳ್ ಫುಲ್ ರೆಬಲ್ ಆಗಿದ್ದಾರೆ. ನಿಜವಾದ ವಿರೋಧ ಪಕ್ಷದ ನಾಯಕ ಅಂದ್ರೆ ನಾನೇ ಅಂತ ಹೇಳ್ತಿದ್ದಾರೆ. ನಾನು ಅಡ್ವರ್ಟೈಸ್ಮೆಂಟ್ ರಾಜಕಾರಣಿ ಅಲ್ಲ, ನಾನು ಎಂದೂ ಕೂಡ ಮುಖ್ಯಮಂತ್ರಿಗಳ ಮನೆಗೆ ಹೋಗಿಲ್ಲ. ವಿರೋಧ ಪಕ್ಷದ ನಾಯಕ ಅಶೋಕ್ ಎದುರಲ್ಲೇ ಟಾಂಗ್ ಕೊಡ್ತಾ ಇದ್ದಾರೆ ಯತ್ನಾಳ್. ನಾನೇ ನಿಜವಾದ ವಿಪಕ್ಷ ನಾಯಕ ಅಂತ ಶಾಸಕ ಯತ್ನಾಳ್ ಹೇಳ್ತಾ ಇರುವಂತಹ ಹೇಳಿಕೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ನೇರ ನೇರವಾಗಿ ಫೈಟ್ಗೆ ಮುಂದಾಗ್ತಾ ಇದ್ದಾರೆ. ಅಶೋಕ್ ಸ್ಥಾನಕ್ಕೆ ಹಾಗಿದ್ರೆ ಕುತ್ತು ತರ್ತಾರ ಶಾಸಕ ಯತ್ನಾಳ್ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಚಳಿಗಾಲದ ಕ್ರಾಂತಿ ನಡೀತಾ ಇರುವಂತಹ ಸಂದರ್ಭದಲ್ಲಿ, ಅಧಿವೇಶನ ನಡೀತಾ ಇರುವಂತಹ ಸಂದರ್ಭದಲ್ಲಿ ಬೆಳಗಾವಿಯಲ್ಲಿ ಮಾತನಾಡಿರುವಂಥದ್ದು ಯತ್ನಾಳ್. ನೇರ ನೇರವಾಗಿ ಶಾಕಿಂಗ್ ಮಾತನ್ನ ಹೇಳ್ತಾ ಇರುವಂಥದ್ದು. ಬಿಜೆಪಿ ಪ್ರತಿಭಟನೆಯಲ್ಲಿ ಪ್ರತ್ಯೇಕ ಶಾಕಿಂಗ್ ಮಾತು ಕೇಳಿ ಬರ್ತಾ ಇದೆ. ಬಿಜೆಪಿ ಹೋರಾಟದ ಮಧ್ಯೆ ಇವಾಗ ರಾಜ್ಯದ ಕೂಗು, ಪ್ರತ್ಯೇಕ ರಾಜ್ಯದ ಕೂಗು ಕೇಳಿ ಬರ್ತಾ ಇದೆ.
ಫ್ರಂಟ್ ಸೀಟಲ್ಲೇ ಕೊಟ್ಟಿದೆ.
ನಾವು ಬೇಕಂದಾಗ ಬರುವುದು ಬಿಡೋದಲ್ಲ, ನಾವೇ ನಿಜವಾದಂಥ ನಿಷ್ಠಾವಂತ ಕಾರ್ಯಕರ್ತರು.
ಅದು ನಾನು ಒಪ್ತೇನೆ. ಅವ್ರನ್ನ ಪಾಪ ಅಲ್ಲಿಗೆ ಕಳಿಸಿದ್ದಾರೆ ಅಧ್ಯಕ್ಷರೇ.
ನಾವೇ ಈ ಈ ಈ ಸದನದಲ್ಲಿ ನಿಜವಾಗಿ ವಿರೋಧ ಪಕ್ಷದ ನಾಯಕ ಅಂದ್ರೆ ನಾನೇ.
ಆಯ್ತು,
ನಾ ಅಡ್ಜಸ್ಟ್ಮೆಂಟ್ ಗಿರಾಕಿ ಅಲ್ಲ, ನಾ ಯಾರು ಕೂಡ ಹೊಂದಾಣಿಕೆ ಮಾಡ್ಕೊಂಡಿಲ್ಲ, ನಾ ಮುಖ್ಯಮಂತ್ರಿಗಳ ಕಚೇರಿಗೆ ಹೋಗಿಲ್ಲ, ಯಾವ ಮಂತ್ರಿಗಳ ಬಳಿ ದಯಾಪರನಾಗಿ ಕೇಳ್ಕೊಂಡಿಲ್ಲ.
ಅದೇ
ಅದಕ್ಕಾಗಿ ನಾನೇ ವಿರೋಧ ಪಕ್ಷದ ನಾಯಕರು.
ಅಧ್ಯಕ್ಷರೇ, ಬಿಜೆಪಿ ವಿರೋಧ ಪಕ್ಷ ನಾಯಕರವರು.
ಬೇಕಾದ್ರೆ ಡೆಪ್ಯೂಟಿ ಸ್ಪೀಕರ್ ಪಕ್ಕ ನೀವು ಒಂದು ಕುರ್ಚಿ ನನಗೆ ಅಲಾಟ್ಮೆಂಟ್ ಮಾಡ್ಬೇಕಂತ ವಿನಂತಿ ಮಾಡ್ಕೊಂಡು.
ಓಕೆ,
ನಾವು ಬೇಕಂದಾಗ ಬರುವುದು ಬಿಡೋದಲ್ಲ, ನಾವೇ ನಿಜವಾದಂಥ ನಿಷ್ಠಾವಂತ ಕಾರ್ಯಕರ್ತರು.
ಅದು ನಾನು ಒಪ್ತೇನೆ. ಅವ್ರನ್ನ ಪಾಪ ಅಲ್ಲಿಗೆ ಕಳಿಸಿದ್ದಾರೆ ಅಧ್ಯಕ್ಷರೇ.
ನಾವೇ ಈ ಈ ಈ ಸದನದಲ್ಲಿ ನಿಜವಾಗಿ ವಿರೋಧ ಪಕ್ಷದ ನಾಯಕ ಅಂದ್ರೆ ನಾನೇ.
ಆಯ್ತು,
ನಾ ಅಡ್ಜಸ್ಟ್ಮೆಂಟ್ ಗಿರಾಕಿ ಅಲ್ಲ, ನಾ ಯಾರು ಕೂಡ ಹೊಂದಾಣಿಕೆ ಮಾಡ್ಕೊಂಡಿಲ್ಲ, ನಾ ಮುಖ್ಯಮಂತ್ರಿಗಳ ಕಚೇರಿಗೆ ಹೋಗಿಲ್ಲ, ಯಾವ ಮಂತ್ರಿಗಳ ಬಳಿ ದಯಾಪರನಾಗಿ ಕೇಳ್ಕೊಂಡಿಲ್ಲ.
ಅದೇ.
ಅದಕ್ಕಾಗಿ ನಾನೇ ವಿರೋಧ ಪಕ್ಷದ ನಾಯಕರು.
ಅಧ್ಯಕ್ಷರೇ, ಬಿಜೆಪಿ ವಿರೋಧ ಪಕ್ಷ ನಾಯಕರವರು.
ಬೇಕಾದ್ರೆ ಡೆಪ್ಯೂಟಿ ಸ್ಪೀಕರ್ ಪಕ್ಕ ನೀವು ಒಂದು ಕುರ್ಚಿ ನನಗೆ ಅಲಾಟ್ಮೆಂಟ್ ಮಾಡಬೇಕು.
ಸೊ ನೋಡ್ತಾ ಇರ್ಬೋದು, ಚಳಿಗಾಲದ ಕ್ರಾಂತಿ ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ಸಂದರ್ಭದಲ್ಲಿ ಸದನದಲ್ಲಿ ಯತ್ನಾಳ್ ಫುಲ್ ರೆಬಲ್ ಆಗೋಗ್ಬಿಟ್ಟಿದ್ದಾರೆ. ಸೊ ಸ್ಥಾನಕ್ಕೆ ಕುತ್ತು ತರ್ತಾರ ಅಶೋಕ್ ಸ್ಥಾನಕ್ಕೆ ಅನ್ನುವಂತಹ ನಿಜವಾಗ್ಲೂ ಒಂದು ಪ್ರಶ್ನೆ, ಸಂಶಯ ಮೂಡೇ ಮೂಡುತ್ತೆ. Because ಅವರು ಹೇಳ್ತಾ ಇರುವಂತಹ ಮಾತುಗಳು ಅಷ್ಟು ಕಡ್ಡಿ ತುಂಡಾದಾಗ ಮಾತನಾಡ್ತಾ ಇದ್ದಾರೆ. ನಾನೇ ನಿಜವಾದ ವಿರೋಧ ಪಕ್ಷ ನಾಯಕ ಆಗಿರ್ತೀನಿ, ನಾನು ಯಾವ CM ಮನೆಗೂ ಹೋಗಿಲ್ಲ, ಬಕೆಟ್ ಹಿಡಿಯುವಂತಹ ಕೆಲಸವನ್ನು ಮಾಡಿಲ್ಲ, ಅಡ್ವರ್ಟೈಸ್ಮೆಂಟ್ ರಾಜಕಾರಣವನ್ನ ನಾನು ಮಾಡ್ತಾನೆ ಇಲ್ಲ ಅಂತ ಖಡಕ್ಕಾಗಿ ಹೇಳ್ತಾ ಇದ್ದಾರೆ. ಸೊ ನಿಜವಾಗಿಯೂ ಹೇಳಬೇಕಂತ ಹೇಳಿದ್ರೆ ವಿರೋಧ ಪಕ್ಷದ ನಾಯಕ, ವಿಪಕ್ಷ ನಾಯಕ ಅಂತ ಅಂದ್ರೆ ನಾನೇ ಅಂತ ಹೇಳ್ಬಿಟ್ಟು ಯತ್ನಾಳ್ ನೇರವಾಗಿ ಟಾಂಗ್ ಕೊಡ್ತಾ ಇರುವಂಥದ್ದು. ಸಿಎಂ ಮನೆಗೆ ನಾನು ಹೋಗಿಲ್ಲ, ಯಾವುದೇ ರೀತಿಯಾದಂತಹ ಬೇಡಿಕೆಯನ್ನ ಮುಂದಿಟ್ಟಿಲ್ಲ ಅಂತ ಹೇಳ್ಬಿಟ್ಟು ಟಾಂಗ್ ಕೊಡೋದ್ರ ಮುಖಾಂತರ ಒಂದು ರೀತಿಯಾಗಿ ಯತ್ನಾಳ್ ಅಶೋಕ್ ಅವರ ಸ್ಥಾನಕ್ಕೆ ಕುತ್ತನ್ನ ತರುವಂತಹ ಕೆಲಸ ಮಾಡ್ತಿದ್ದಾರಾ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಕುಶಲೋಪರಿ ಆಗಿರ್ತಾರೆ, ಅದಾದ ನಂತರ ಇದೀಗ ರೆಬಲ್ ಆಗಿರುವಂಥದ್ದು. ಸೊ ನೋಡ್ತಾ ಇರ್ಬೋದು, ಅವ್ರು ಮಾತನಾಡಿದ್ದನ್ನ ನಾವು ಗಮನಿಸ್ತಾ ಹೋದ್ವಿ. ನಾನು ಅಡ್ವರ್ಟೈಸ್ಮೆಂಟ್ ರಾಜಕಾರಣ ಮಾಡೋದಕ್ಕೆ ಇಲ್ಲಿಗೆ ಬಂದಿಲ್ಲ, ನಾನು ಅದನ್ನ ಮಾಡೋದು ಇಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ಸದನದಲ್ಲಿ ಕುರ್ಚಿ ಬದಲಾಯಿಸೋದಕ್ಕೆ ನಾನು ಹಿರಿಯ ಶಾಸಕ, ನನ್ನನ್ನೇ ಹಿಂದೆ ಹಾಕಿದ್ದೀರಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇದು ಯಾವ ನ್ಯಾಯ ಅಂತ ಹೇಳ್ಬಿಟ್ಟು ಆಮೇಲೆ ಯತ್ನಾಳ್ ಪ್ರಶ್ನೆ ಮಾಡ್ತಾ ಇದ್ದಾರೆ. ಬಿಜೆಪಿಯವರು ಯತ್ನಾಳ್ರನ್ನ ಅನಾಥ ಮಾಡಿದ್ದಾರೆ, ಯಾವ ನ್ಯಾಯ ಇದು ಅಂತ ಹೇಳ್ಬಿಟ್ಟು ನೇರ ನೇರವಾಗಿ ಪ್ರಶ್ನೆ ಮಾಡ್ತಿದ್ದಾರೆ. ಶಾಸಕ ಯತ್ನಾಳ್ ಜೊತೆಗೆ ಬಿಜೆಪಿ ನಾಯಕರ ಕಾಲೆಳೆದಿದ್ದಾರೆ ಶಾಸಕ ರಂಗನಾಥ್ ಕೂಡ. ರಾಜಕೀಯದಲ್ಲಿ ಸೀನಿಯರ್ ಜೂನಿಯರ್ ಅಂತ ಯಾವುದು ಕೂಡ ಇಲ್ಲ. ಯತ್ನಾಳ್ ಆರೋಪಕ್ಕೆ ಇದೀಗ ಸ್ಪೀಕರ್ UT Khader react ಮಾಡ್ತಾ ಇರುವಂಥದ್ದು. ಶಾಸಕರ ಸಂಖ್ಯಾಬಲವನ್ನ ನೋಡಿಕೊಂಡು ಸೀಟ್ ಕೊಡೋದು, ನಿಮ್ಗೆ ಬೇಕಾದ ಇರ್ತೀರಿ, ಬೇಕಾದ ರೀತಿ ಇರ್ತೀರಿ, ಬೇಡ ಅಂದಾಗ ಹೋಗ್ತೀರಿ, ಸೊ ಆ ರೀತಿ ಅಲ್ಲ ಅಂತ ಹೇಳ್ಬಿಟ್ಟು ತಿಳಿಸಿ ಹೇಳುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯತ್ನಾಳ್ ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರಿಸ್ತಾ ಇರುವಂಥದ್ದು. ಯತ್ನಾಳ್ ಜೊತೆಗೆ ರಂಗನಾಥ್ ಕೂಡ ಮಾತನಾಡಿದ್ದಾರೆ. ನಾನು ಹಿರಿಯ ಶಾಸಕ, ನನ್ನನ್ನೇ ಹಿಂದಕ್ಕೆ ಹಾಕಿದ್ದೀರಾ ಅಂತ ಹೇಳ್ಬಿಟ್ಟು ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ಇದು ಯಾವ ರೀತಿ ನೀವು ಬೇಕು ಅಂದಾಗಿರೋದು, ಬೇಡ ಅಂದಾಗ ಹೋಗೋದಲ್ಲ, ಅದಕ್ಕೊಂದಷ್ಟು ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲ ಇರುತ್ತೆ, ಅದನ್ನ ಫಾಲೋ ಮಾಡಿಬಿಟ್ಟು ನಾವು ನಿರ್ಧಾರವನ್ನು ತೆಗೆದುಕೊಳ್ತೀವಿ ಅನ್ನುವಂಥ ಮಾತನ್ನ ಹೇಳ್ತಾ ಇರುವಂಥದ್ದು. ಯತ್ನಾಳ್ ಜೊತೆ ನಾವು ನಿಂತ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಕೈ ಜೋಡಿಸ್ತಾ ಇದ್ದಾರೆ. ಬಿಜೆಪಿ ನಾಯಕರ ಕಾಲೆಳೆಯೋದಕ್ಕೆ ಮುಂದಾಗಿರುವಂಥದ್ದು ರಂಗನಾಥ್ ಹಾಗೆ ಯತ್ನಾಳ್ ಇಬ್ರು ಸೇರ್ಕೊಂಡು.
ಬಗ್ಗೆ ಪುನಃ ವ್ಯವಸ್ಥೆನ ತಾವು ತಮ್ಗೆ ವಿನಂತಿ ಮಾಡ್ಕೋತೀವಿ.
ಮಾನ್ಯ
ನಾವು 6 ಸಲ 5 ಸಲ ಆಯ್ಕೆ ಆದಂಥವ್ರಿಗೆ ಮುಂದೆ ಕೊಡುವಂಥ ವ್ಯವಸ್ಥೆನ ತಾವು ಮಾಡಬೇಕಾಗಿತ್ತು.
ಮಾನ್ಯ
ಹೋದ ಸಲನೂ ಗಮನಕ್ಕೆ ತಗೊಂಡು ಬಂದಿದ್ದೀವಿ, ಈ ಸಲನೂ ಸಹ ನಮ್ಮನ್ನ ಕೊನೆಗೆ ನನಗೆ ಎಷ್ಟನೇ ನಂಬರ್ ಅಂದ್ರೆ
ಸನ್ಮಾನ್ಯ ಅಲ್ಲ, ಒಂದು
ಯತ್ನಾಳ್ ಸಾಹೇಬ್ರನ್ನ ಅನಾಥರು ಮಾಡ್ಬಿಟ್ಟವ್ರೆ ಮಾನ್ಯ
ಯಾಕೆ ನೀವು
225.
ಸಭಾಧ್ಯಕ್ಷರೇ.
ಮಾತಾಡ್ತೀರ ರಂಗನಾಥ್?
ನಮಗೆ ಇನ್ನೊಮ್ಮೆ ನಮ್ಮ ಸೀಟುಗಳ ಬಗ್ಗೆ ಪುನರ್ ಪರಿಶೀಲನೆ ಮಾಡಿ ನಾಳೆ ಒಳಗಾಗಿ ತಾವು ವಿಧಾನಸಭಾ ಅಧ್ಯಕ್ಷರಾಗಿ ಒಂದು ಒಳ್ಳೆಯ ನಿರ್ಣಯ ತಗೋಬೇಕಂತೇಳಿ ನಾವು ಅತ್ಯಂತ ಕಳಕಳಿಯಿಂದ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ.
ವಾಟರ್ ಬಾಟ್ಲ್ ಹಿಡ್ಕೊಂಬಂದವ್ರಲ್ಲ. ಒಂದು ನಿಮಿಷ ಎಲ್ಲರೂ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಅಧ್ಯಕ್ಷರೇ,
ನೋಡಿ, ಮೊನ್ನೆ ತಾವು ನಾವು ಸೀನಿಯರ್ ಇದ್ದೇವೆ, ನಮಗೆ ಲಾಸ್ಟಲ್ಲಿ ತಾವು ಸೀಟು ಕೊಟ್ಟಿದ್ರೆ ತಾವು ಈ ಮೊನ್ನೆ ಕೂಡ ಎಲ್ಲಿ ಹೊತ್ತು ಕೂಡ ಅಂತ ಹೇಳ್ತಾ ಇದ್ರಿ. ನಾನು ಬಹಳ ಸ್ಪಷ್ಟ ಬರ್ತೇನೆ, ರಾಜ್ಯದಲ್ಲಿ ಸೀನಿಯರ್ ಜೂನಿಯರ್ ಅಂತ ಇಲ್ಲ. ಅಧಿಕಾರ ಇದ್ದವನೇ ಸೀನಿಯರ್, ಅಧಿಕಾರ ಇಲ್ಲದವನು ಜೂನಿಯರ್. ನಾವಿಲ್ಲ ಹೇಳ್ದು ಕೇಳಿ, ಒಂದು ಸೆಕೆಂಡ್, ಒಂದು ಸೆಕೆಂಡ್ ನಾನು ಹೇಳ್, ನಾನು ಒಂದು ಹೇಳ್ದು ಕೇಳಿ ಇಲ್ಲಿ, ಆಯ್ತು, ಒಂದು ಹೇಳ್ದು ಕೇಳಿ. ನಾವು ಇಲ್ಲಿ ಸೀಟು ಕೊಡುವಾಗ ಸೀನಿಯಾರಿಟಿ ನೋಡಿ ಕೊಡುದಲ್ಲ. ಯಾರಿಗೆ ಜಾಸ್ತಿ ಸಂಖ್ಯೆ ನಂಬರ್ ಇದ್ರೆ ಅವ್ರಿಗೆ ಈ ಸೈಡ್ ಕೊಡುವಂಥದ್ದು, ಕಡಿಮೆ ಸಂಖ್ಯೆ ನಂಬರ್ ಇದ್ರೆ ಈ ಕಡೆ ನಾವು ಕೊಡುವಂಥದ್ದು, ಅದಕ್ಕಿಂತ ಕಡಿಮೆ ಇದ್ರೆ ಆ ಕಡೆ ಬಂದು ಸೇರ್ತಾರೆ. ನೀವು ಇಲ್ಲಿದ್ದಾಗ ನಿಮಗೆ ಫ್ರಂಟ್ ಸೀಟಲ್ಲೇ ಕೊಟ್ಟಿದ್ದೆವು, ನಿಮಗೆ ಬೇಕಾದಾಗ ಇಲ್ಲಿ ಬರುವುದು, ಬೇಡದಾಗ ಅಲ್ಲಿ ನೀವು ಬಿಟ್ಟು ಹೋದ್ರೆ ನಾವೆಂತ ಮಾಡಲಿಕ್ಕೆ ಸರ್? ಅಲ್ಲಿ ಕೊಡ್ಲಿಕ್ಕೆ ಆಗ್ತದೆ ನನಗೆ? ನೀವು ನಮ್ಮ ಈ ಕಡೆ ಬಂದರೆ ಇಲ್ಲಿ ಫ್ರಂಟಲ್ಲಿ ಬರ್ತದೆ, ನೀವು ಇಲ್ಲಿ ಬಂದರೆ ನಿಮ್ಗೆ ಇಲ್ಲಿ ಫ್ರಂಟಲ್ಲಿ ಬರ್ತದೆ.
ಅಧ್ಯಕ್ಷರೇ.